ನೂರಕ್ಕೆ ನೂರ ಭಾಗ ಆಗೋವಂಥ ಅವಕಾಶಗಳಿದೆ ಸರ್ ನೂರಕ್ಕೆ ನೂರು ಭಾಗ ಆಗುವಂಥ ಅವಕಾಶ ಇದೆ ಸರ್ ಆಗಲಿ ಬಿಡಿ ಸರ್ ಯಾವ್ಯಾವ್ದು ಜಿಲ್ಲೆಯವ್ರು ಮಾಡಿದ್ದು ನಮ್ಮ ಬ್ರಾಹ್ಮಣರವರು ನಮ್ಮ ಜಿಲ್ಲೆಯವರು ಊರ ಮಗ ನಮ್ಮ ಮನೆ ಮಗ ನಮ್ಮವನು ನಮ್ಮ ನಮ್ಮ ನೈಬಲ್ರು ಆಗ್ಲಿ ಬಿಡಿ ಸರ್ ಅಯ್ಯೋ ಆಗಲಿ ಅಂತ ಆಸೆ ನನಗೆ ನನ್ನ ವೈಯಕ್ತಿಕ ನಾಳೆನೇ ಆಗಲಿ ಅಂತ ಆಸೆ ಸರ್ ಪಕ್ಷ ಯಾವ ತೀರ್ಮಾನ ಮಾಡ್ತಾರೋ ಹೈಕಮಾಂಡ್ ಇದೆ ನಮ್ಮಲ್ಲಿ ನಿಮ್ಗೆ ಗೊತ್ತು ನಿಮಗೆ ನಾನ್ ನನ್ನ ತೀರ್ಮಾನ ಅಲ್ವಲ್ಲ ಏ ನಾವ್ ಜನ ಸೇ ತೀರ್ಮಾನ ಮಾಡೋ ತೀರ್ಮಾನ ಮಾಡಿ ಏನೋ ಮಾಡ್ಬಿಡ್ಬೋದು ನಮ್ಮಲ್ಲಿ ಇಲ್ವಲ್ಲ ಸರ್ ನಮ್ಮಲ್ಲಿ ಒಂದು ಹೈಕಮಾಂಡ್ ಇದೆ ಪಕ್ಷ ಅನ್ನೋದಿದೆ ಅವ್ರು ತೀರ್ಮಾನ ಮಾಡ್ತಾರೆ ಸರ್ ನನ್ನ ಆಸೆ ಕೇಳ್ಕೊಂಡು ನನ್ನ ಇಷ್ಟ ಇಷ್ಟ ಕೇಳ್ಕೊಂಡು ಮಾಡೋಂತ ವ್ಯವಸ್ಥೆ ನಮ್ಮಲ್ಲಿಲ್ಲೂರಕ್ ನೂರ ಭಾಗ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗ್ಲಿ ಅಂತ ಆಸಿಸ್ತೇನೆ ಶಿವಕುಮಾರ್ ಪರನ ಇದೆ ಶಿವಕುಮಾರ್ ಮಾಡ್ಬೇಕು ಅಂತ ಹೇಳ್ತಾರೆ ಕಷ್ಟಪಟ್ಟವ್ರು ಆಗ್ಲಿ ಬಿಡಿ ಸರ್ ಯಾರ್ಯಾರೋ ಬಂದು ಹೆಂಗ ಹೋಗ್ಬಿಟ್ಟವ್ರ ಇತ್ಲ ಬಾಗ್ಲಿಂದ ಇಂಥವ್ರ ಅಂತವರ ಹೇಳೋಲ್ಲ ಇತ್ಲ ಬಾಗ್ಲಿಂದಾಗಿರೋ ಎಷ್ಟು ಜನ ಇಲ್ಲ ಕರ್ನಾಟಕದಲ್ಲಿ ಸರ್ ಒಬ್ರು ಇಬ್ರಲ್ಲ ಸರ್ ಸಿದ್ದರಾಮಯ್ಯವ್ರ ಹೋರಾ ಸಿದ್ದರಾಮಯ್ಯವ್ರ ಹೋರಾಟ ಬೇರೆ ಸರ್ ಸುಮಾರು ಜನ ಎಲ್ಲಿಂದ ಹೆಂಗ ಬಂದು ಆಗ್ಲಿಲ್ಲವ ಸರ್ ರಾಜ್ಯದಲ್ಲಿ ಎಷ್ಟು ಜನ ಆಗ್ಲಿಲ್ಲ ಸರ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೋರಾಟದಿಂದ ಆಗಿರೋ ಸರ್ ಸಿದ್ದರಾಮಯ್ಯ ನೀವು ಸಿದ್ದರಾಮಯ್ಯವ್ರ ದೇವೇಗೌಡರ ಹಾಕತ್ತೀರಿ ಬಿಡಿ we uh -huh.